I need to rent a car. ನಾನು ಕಾರನ್ನು ಬಾಡಿಗೆಗೆ ತೆಗೆದುಕೊಳ್ಳಬೇಕಾಗಿದೆ. Do you see the bridge there? ನೀವು ಅಲ್ಲಿ ಸೇತುವೆಯನ್ನು ನೋಡುತ್ತೀರಾ? That's beautiful. ಅದು ಚೆನ್ನಾಗಿದೆ. The shower is not working. Shower ಕೆಲಸ ಮಾಡುತ್ತಿಲ್ಲ. Hot water is not coming. ಬಿಸಿ ನೀರು ಬರುತ್ತಿಲ್ಲ. That's too expensive. ಅದು ತುಂಬ ದುಬಾರಿಯಾಗಿದೆ. What should I do? ನಾನು ಏನು ಮಾಡಲಿ? Shall I leave now? ನಾನು ಈಗ ಹೊರಡಬೇಕೇ? You should wake up early in the morning tomorrow. ನೀನು ನಾಳೆ ಬೆಳಗ್ಗೆ ಬೇಗ ಏಳಬೇಕು. What work do we all need to do today? ಇಂದು ನಾವೆಲ್ಲರೂ ಯಾವ ಕೆಲಸ ಮಾಡಬೇಕಾಗಿದೆ? I have to attend a wedding. ನಾನು ಮದುವೆಗೆ ಹೋಗಬೇಕು. Where did you go? ನೀನು ಎಲ್ಲಿಗೆ ಹೋಗಿದ್ದೆ? You have to learn Kannada till you speak well. ನೀವು ಚೆನ್ನಾಗಿ ಮಾತನಾಡುವವರೆಗೂ ಕನ್ನಡ ಕಲಿಯಬೇಕು.